ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಆದಿಕಾಂಡ 39 ವಚನ 5. ಹೀಗೆ ತನ್ನ ಮನೆ ಮಂದಿರದ ಮೇಲೂ ಆಸ್ತಿಪಾಸ್ತಿಯ ಮೇಲೂ ಜೋಸೆಫನನ್ನೇ ಆಡಳಿತಗಾರನನ್ನಾಗಿ ನೇಮಿಸಿದ. ಜೋಸೆಫನ ಪ್ರಯುಕ್ತ ಸರ್ವೇಶ್ವರ ಆ ಈಜಿಪ್ಟಿನವನ ಮನೆತನವನ್ನ ಆಶೀರ್ವದಿಸಿದರು. ಮನೆಯಲ್ಲೂ ಸರ್ವೇಶ್ವರ ಸ್ವಾಮಿಯ ಆಶೀರ್ವಾದವಿತ್ತು. Praise the Lord. ನಾವು ಕಮೆಂಟ್ ಮಾಡೋಣ, I am blessed in the name of Jesus. I am blessed. ನಾನು ಆಶೀರ್ವದಿಸಲ್ಪಟ್ಟವಳು. ನನ್ನ ಮನೆ ಆಶೀರ್ವದಿಸಲ್ಪಟ್ಟ ಮನೆ. ದೇವರ ಆಶೀರ್ವಾದ ಜೋಸೆಫನ ಮೇಲೆ ಇದ್ದ ರೀತಿಯಲ್ಲಿ ನನ್ನ ಮೇಲೆ ಇದೆ. ದೇವರ ಆಶೀರ್ವಾದ ಜೋಸೆಫನ ನಿಮಿತ್ತ ಆ ಮನೆತನದ ಮೇಲೆ ಇದ್ದ ರೀತಿಯಲ್ಲಿ ನನ್ನ ಮನೆಯಲ್ಲಿ ನೆಲೆಸಿದೆ ಎಂದು ಅರಿಕೆ ಮಾಡಿ ಆಮೇನ್ ಎಂದು ಟೈಪ್ ಮಾಡೋಣ. ಯಾಕಂದ್ರೆ ಈ ದಿನ ಎಲ್ಲ ಹೇಳಿ ನೀವು ಆಶೀರ್ವಾದದ ಮಾತುಗಳ ಮೂಲಕ ನಾವು ಶಾಪವನ್ನ ಜಯಿಸಬಹುದು. ಗೊತ್ತಾ ನಿಮಗೆ? ಎಷ್ಟೋ ನಮ್ಮ ಬಾಯಿಯಿಂದ ಬಂದ ಶಾಪದ ಮಾತುಗಳು ನಮ್ಮ ಮನೆಯಲ್ಲಿ ಕಾರ್ಯ ಮಾಡ್ತಾ ಇರುತ್ತೆ, ನಮ್ಮ ಶರೀರದಲ್ಲಿ ಕಾರ್ಯ ಮಾಡ್ತಾ ಇರುತ್ತೆ. ಆ ಶಾಪದ ಮಾತುಗಳು ಬಿಡುಗಡೆ ಆಗಬೇಕಾದರೆ ನೀವು ಆಶೀರ್ವಾದದ ಮಾತುಗಳನ್ನ ಮಾತನಾಡಬೇಕು. Praise the Lord. ಅರ್ಥ ಆಗ್ತಾ ಇದೆಯಾ? ಆದಿ ಜಲಸಾಗರದ ಮೇಲೆ ಕತ್ತಲು, ಕಾರ್ಗತ್ತಲು ತುಂಬಿತ್ತು ಭೂಮಿಯ ಮೇಲೆ. ಕತ್ತಲು ಅಂದ್ರೇನು? ಶಾಪ, ನಾಶನ. ಅಲ್ಲಿ ದೇವರು ಆ ಕತ್ತಲನ್ನ ಓಡಿಸುವುದಕ್ಕಾಗಿ ಆಶೀರ್ವಾದವನ್ನ ಮಾತನಾಡಿದರು, ಬೆಳಕು ಉಂಟಾಗಲಿ ಎಂದು ನುಡಿದರು. ಕೀರ್ತನೆ 109 ವಚನ 17ರಲ್ಲಿ ನಾವು ನೋಡುತ್ತೇವೆ, ಅವರ ಬಾಯಿಯಲ್ಲಿ ಸದಾಕಾಲ ಶಾಪದ ಮಾತುಗಳು ತುಂಬಿದ್ದವು. ಆ ಶಾಪದ ಮಾತುಗಳು ಅವರ ಎಲುಬುಗಳಲ್ಲಿ ಹೋಗಿ ಸೇರಿಕೊಂಡವು, ಶರೀರದಲ್ಲಿ ನೀರಿನಂತೆ ತುಂಬಿಕೊಂಡವು. ಅವರಿಗೆ ಆಶೀರ್ವಾದ ದೂರ. ಕಾರಣ, ಅವರು ಅದನ್ನ ಮಾತನಾಡಿ ಬರಮಾಡಿಕೊಳ್ಳಲಿಲ್ಲ. ನೋಡಿ, ಅವರು ಮಾತನಾಡಲಿಲ್ಲ, ಆಶೀರ್ವಾದವನ್ನ ಮಾತನಾಡಲಿಲ್ಲ ಎಂದು. ಇವತ್ತು ಕ್ರಿಸ್ತೇಸುವಿನಲ್ಲಿ ನಾವು ಆಶೀರ್ವದಿಸಲ್ಪಟ್ಟ ಜನಾಂಗವಾಗಿದ್ದೇವೆ. ಆದ ಕಾರಣ ಆಶೀರ್ವಾದದ ಮಾತುಗಳನ್ನ ಮಾತನಾಡುವಾಗ ಶಾಪದ ಮಾತುಗಳು ನಿಷ್ಕ್ರಿಯವಾಗುತ್ತದೆ. ಉದಾಹರಣೆಗೆ ನೋಡಿ, ನಿಮ್ಮ ಮಕ್ಕಳನ್ನ ನೀವು ಇವನು ಶತದಡ್ಡ, ಇವನು ಸ್ಕೂಲ್ಗೆ ಹೋಗೋದೇ ದಂಡ, ಇವನು ಏನಕ್ಕೆ ತಾನಿದ್ದಾನೋ, ಇವನು ಬದುಕೋದಕ್ಕಿಂತ ಸಾಯೋದೇ ಲೇಸು, ಹೀಗೆ ನೀವು ಮಾತನಾಡಿರ್ತೀರಾ. ಆ ಮಾತು ಅಲ್ಲಿ ಕಾರ್ಯ ಮಾಡ್ತಾ ಇರುತ್ತೆ ಆ ಮಗುವಿನಲ್ಲಿ, ನಾನು ದಡ್ಡ, ನಾನು ದಡ್ಡ, ನಾನು ದಡ್ಡ ಎಂದು.
ಇವತ್ತು ನೀವು ಆ ಮಾತನ್ನ ನಿಷ್ಕ್ರಿಯ ಮಾಡುವುದು ಹೇಗೆ? ಯೇಸುವಿನ ನಾಮದಲ್ಲಿ ನನ್ನ ಮಗನು ಬುದ್ಧಿವಂತ, ಯೇಸುವಿನ ನಾಮದಲ್ಲಿ ನನ್ನ ಮಗನು ಆಶೀರ್ವದಿಸಲ್ಪಟ್ಟವನು, ಯೇಸುವಿನ ನಾಮದಲ್ಲಿ ನನ್ನ ಮಗ ಅಭಿಷೇಕಿಸಲ್ಪಟ್ಟವನು ಎಂದು ನೀವು ಈ ಮಾತುಗಳನ್ನು ಮಾತನಾಡುವಾಗ ಕತ್ತಲೆಯ ಮಾತು, ಶಾಪದ ಮಾತು ನಿಷ್ಕ್ರಿಯವಾಗುತ್ತದೆ. ಆಶೀರ್ವಾದದ ಮಾತು ಖಂಡಿತವಾಗಿ ಅಲ್ಲಿ ಕೆಲಸ ಮಾಡುತ್ತದೆ. ಈ ವಾಕ್ಯವನ್ನು ಓದುವಾಗ ನನಗೆ ಅದೇ ಪ್ರೇರೇಪಣೆ ಆಗಿದ್ದು. ಜೋಸೆಫನ ನಿಮಿತ್ತ, ಜೋಸೆಫ ಯಾರು? ಇಸ್ರಾಯೇಲ, ದೇವರಿಂದ ಆಯ್ಕೆ ಮಾಡಲ್ಪಟ್ಟ ಮಗ, ಯಾಕೋಬನ 12 ಮಕ್ಕಳಲ್ಲಿ ಒಬ್ಬ. ಯಾಕೋಬ ಯಾರ ಮಗ? ಅಬ್ರಹಾಮ ಈಸಾಕನ ಮೊಮ್ಮಗ. ಅಬ್ರಹಾಮನ ದೇವರು, ಇಸಾಕನ ದೇವರು, ಯಾಕೋಬನ ದೇವರು ನಾನು. ಸೊ ಯಾಕೋಬನ ದೇವರು ನಾನು ಎಂದು ಯುಗ ಯುಗಾಂತರಕ್ಕೂ ಕರೆಯಲ್ಪಡುವೆನು ಎಂದು ವಾಗ್ದಾನ ಮಾಡಿದ ದೇವರು ಯಾಕೋಬನ ನಿಮಿತ್ತ ಅವನ 12 ಮಕ್ಕಳನ್ನು ಆಶೀರ್ವದಿಸಿದರು. ಹಾಗಾದರೆ ಆಶೀರ್ವಾದ ಯಾರ ಮೇಲಿದೆ? ಜೋಸೆಫನ ಮೇಲಿತ್ತು. ಆದ ಕಾರಣ ಅವನು ಪೋಟೀಪರನ ಮನೆಯಲ್ಲಿ ಗುಲಾಮನಾಗಿದ್ದರೂ ಸಹ ಅವನು ಮುಟ್ಟಿದ ಕೆಲಸ ಆಶೀರ್ವಾದವಾಗ್ತಾ ಇತ್ತು. ಅವನ ನಿಮಿತ್ತ ಅವನ ಓನರ್ ಮನೆ ಆಶೀರ್ವಾದವಾಗಿತ್ತು, ಆ ಕುಟುಂಬದಲ್ಲಿ ಆಶೀರ್ವಾದ ನೆಲೆಸಿತ್ತು. ಇವತ್ತು ನಾವು ಯಾರು? ಅಬ್ರಹಾಮ, ಈಸಾಕ, ಯಾಕೋಬನಿಗಿಂತ ಮಿಗಿಲಾಗಿ ದೇವರ ಏಕೈಕ ಪುತ್ರ ರಕ್ಷಕನಾದ ಪ್ರಭು ಯೇಸು ಕ್ರಿಸ್ತರ ಮಕ್ಕಳಾಗಿದ್ದೇವೆ. ಯಾರೆಲ್ಲ ಯೇಸುವಿನಲ್ಲಿ ವಿಶ್ವಾಸವಿಡುತ್ತಾರೋ ಅವರಿಗೆ ದೇವರ ಮಕ್ಕಳಾಗುವ ಹಕ್ಕನ್ನ ನೀಡಲಾಯಿತು. ದೇವರ ಮಕ್ಕಳು ನಾವೆಂದ ಮೇಲೆ ಸ್ವರ್ಗೀಯ ಸ್ವಾಸ್ಥ್ಯಕ್ಕೆ ನಾವು ಹಕ್ಕುದಾರರಾಗಿದ್ದೇವೆ. ಯೇಸುವಿನ ನನ್ನ ಅಪ್ಪ ಏಸಪ್ಪ, ಯೇಸುವಿನ ಸಕಲ ಆಶೀರ್ವಾದಗಳಿಗೆ ನಾನು ಬಾಧ್ಯಸ್ಥನು, ಬಾಧ್ಯಸ್ಥಳು, ನನ್ನ ಕುಟುಂಬ ಬಾಧ್ಯಸ್ಥ. ಹಾಗಾದರೆ I am blessed, ನಾನು ಆಶೀರ್ವದಿಸಲ್ಪಟ್ಟವಳು. ಈ ದಿನ ಒಂದು 100 ಸಲನಾದರೂ ಹೇಳಿ, ಮಲಗೋದಕ್ಕೆ ಮೊದಲು, ಕೆಲಸಕ್ಕೆ ಹೋಗುವಾಗ, ಯೇಸುವಿನಲ್ಲಿ ನಾನು ಆಶೀರ್ವದಿಸಲ್ಪಟ್ಟವಳು, ನನ್ನ ಕುಟುಂಬ ಆಶೀರ್ವಾದದ ಕುಟುಂಬ, ನನ್ನ ಮಕ್ಕಳು ಆಶೀರ್ವದಿಸಲ್ಪಟ್ಟವರು. ಜೀವದ ಮಾತುಗಳನ್ನು ನುಡಿರಿ. ಜೋಸೆಫನ ನಿಮಿತ್ತ ದೇವರು ಅದನ್ನು ಮಾಡಿದ್ದಾರೆ ಅನ್ನುವುದಾದರೆ, ಯೇಸುವಿನ ಶಿಲುಬೆಯ ಮರಣ ಯಜ್ಞ ಬಲಿಯ ಮೂಲಕ ಕ್ರಯಕ್ಕೆ ಕೊಳ್ಳಲ್ಪಟ್ಟ ನಾವು ಇನ್ನೆಷ್ಟರ ಮಟ್ಟಿಗೆ ಆಶೀರ್ವಾದದ ನಿಧಿಗಳಾಗಿ ಮಾರ್ಪಾಡಾಗುತ್ತೇವೆ. Praise the Lord. ಕರ್ತರಾದ ಯೇಸುವೆ, ಈ ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಅಬ್ರಹಾಮನನ್ನ ಕರೆದ ದೇವರು, ನೀನು ಆಶೀರ್ವಾದದ ನಿಧಿಯಾಗಿರುವೆ, ನೀನೇ ಆಶೀರ್ವಾದವಾಗಿ ಮಾರ್ಪಾಡಾಗುವೆ. ಜನದ ಎಲ್ಲ ಜನಾಂಗಗಳು ನಿನ್ನ ಮೂಲಕ ಆಶೀರ್ವಾದವನ್ನು ಹೊಂದಿಕೊಳ್ಳುವುವು. ಪ್ರಭು ಯೇಸು ನುಡಿದರು, ಪ್ರೇಷಿತರನ್ನ ಕರೆದು ಅವರ ಶಿರಸ್ಸಿನ ಮೇಲೆ ಕೈಯಿಟ್ಟು ಅವರನ್ನು ಆಶೀರ್ವದಿಸುತ್ತಾ ಸ್ವರ್ಗಾರೋಹಣರಾದರು. ಚಿಕ್ಕ ಮಕ್ಕಳನ್ನು ಕರೆದು ಅವರ ತಲೆ ಮೇಲೆ ಕೈಯಿಟ್ಟು ಅವರನ್ನು ಆಶೀರ್ವದಿಸಿದರು. ಯೇಸುವಿನ ಆಶೀರ್ವಾದ ನಮ್ಮ ಮೇಲೂ, ನಮ್ಮ ಕುಟುಂಬದ ಮೇಲೂ, ನಮ್ಮ ಸಂತತಿ ಸಂತಾನದ ಮೇಲೂ ನೆಲೆಗೊಳ್ಳುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.